To my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಇವತ್ತು ಡಿಫ್ರೆಂಟ್ ವ್ಲಾಗ್ ಅಂತಂದ್ರೆ ನಮ್ಮದು ಇವಾಗೇನು ರೀಸೆಂಟ್ ಮನೆ ಇದೆಯಲ್ಲ, ಅದನ್ನು ಹೋಮ್ ಟೂರ್ ಮಾಡತ್ತೀನಿ. ಬಾಡಿಗೆ ಮನೆ ಹೋಮ್ ಟೂರ್ ಯಾವ ಥರ ಐತೆ ಅಂತ ನೋಡ್ಕೊಂಡು ಬನ್ನಿ ಫ್ರೆಂಡ್ಸ. ಮತ್ತು ಇನ್ನೂ ಏನು ಚೇಂಜ್ ಮಾಡಬೇಕು ಅನ್ನೋದು ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ. ಈ ವಿಡಿಯೋ ಒಂಚೂರಾದರೂ ಇಷ್ಟ ಆಯ್ತಂದ್ರೆ like, share, comment and subscribe ಮಾಡಿ ಪ್ಲೀಸ್. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ. ಬನ್ನಿ, ಇವಾಗ ನಾನು ಇರುವಂಥ ಮನೇನ ನಿಮ್ಮೊಂದಿಗೆ ಶೇರ್ ಮಾಡ್ಕೋತೀನಿ ಯಾವ ಥರ ಆದಂತ. ಪ್ಲೀಸ್ ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ. ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ, ಲೇಟ್ ಮಾಡೋದು ಬೇಡ. ಏ ಹತ್ತು ಆರು. ಓಕೆ ಫ್ರೆಂಡ್ಸ್, ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ, ಸಾರಿ, ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಈ ಬಾಡ್ಗೆ ಇದು ಏನಂತಾರೆ, ಎಷ್ಟು ಕೊಡ್ತೇವೆ, ಇದಕ್ಕೆ ಅಮೌಂಟ್ ಹೆಂಗೈತಿ ಏನಂತ ಕಂಪ್ಲೀಟಾಗಿ ವಿಡಿಯೋದೊಳಗೆ ಹೇಳಿನಿ ಫ್ರೆಂಡ್ಸ್. ಕೊನೆ ತನಕ ವಿಡಿಯೋ ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋದು. ನಮ್ಮ ಮನೆಯ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಪುಟ್ಟದಾಗಿರೋ ಮನೆ. ಫಸ್ಟ್ ಟೈಮ್ ನಾವು ಈ ಮನೆ ಇಂಥ ಮನೆಯೊಳಗೆ ಇರೋ ಇದ್ದಿದ್ದು. ಭಾಳ ಅಂದ್ರೆ ಭಾಳ ಖುಷಿ ಐತಿ ಫ್ರೆಂಡ್ಸ್ ನಮ್ಗೆ. ನಿಮ್ಗೆ ಹೆಂಗೆ ಅನಿಸ್ತು ನಮ್ಮ ಮನೆ ನೋಡಿ ಅಂತ ಪ್ಲೀಸ್ ಕಮೆಂಟ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಪ್ಲೀಸ್ ಸಪೋರ್ಟ್ ಮಾಡಿ, ವಿಡಿಯೋನ ಕೊನೆ ತನಕ ನೋಡಿ. ಓಕೆ ಫ್ರೆಂಡ್ಸ್, ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ.
ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇರ್ಬೋದು, ಸ್ಟಾರ್ಟಿಂಗ್ಗೆ ಒಂದು ಗೇಟ್ ಬರುತ್ತೆ. ಗೇಟ್ಲಿಂದ ಡೈರೆಕ್ಟ್ ಸ್ಟೆಪ್ಸ್ ಇರ್ತಾವೆ. ನಮ್ಮ ಮನೆ ಮ್ಯಾಲ ಮನೆ ಇದು ಎರಡನೇ ಮಜಲಿ ಮ್ಯಾಲೆ ಐತಿ. ಸೊ ಹಾಗಾಗಿ ಸ್ಟೆಪ್ಸ್ ಏರ್ಕೊಂಡು ಮ್ಯಾಲೆ ಬಂದರೆ ಮತ್ತೊಂದು ಗೇಟ್ ಸಿಗುತ್ತೆ. ಗೇಟ್ಲಿಂತ್ರ ಗೇಟ್ ಅದು ಯಾವಾಗಲೂ ಚಾವಿ ಹಾಕಿರ್ ಹಾಕಿರ್ತೀನಿ. ಯಾಕಂತಂದ್ರೆ ಈ ಮನೆ ಹಿಡಿಯೋಕೆ ಕಾರಣನೇ ಗೇಟ್ ಅದ. ಸ್ವಲ್ಪ ನನ್ನ ಮಕ್ಳಿಗೆ ಸೇಫ್ಟಿ ಅದ ಅಂತ ಹಿಡ್ದೇವಿ ಫ್ರೆಂಡ್ಸ್. ಇದು ಎಲ್ ಶೇಪ್ ಒಳಗೆ ಬಾಲ್ಕನಿ ಐತಿ. ಅವ್ರಿಗೆ ಆಟ ಆಡೋಕ್ಕೂ ಸ್ವಲ್ಪ ಸ್ಪೇಸ್ ಐತಿ. ಸೊ ಹಾಗಾಗಿ ಆಟ ಆಡ್ಕೋತಾರಂತ ಹಿಂಗೇರಿ. ಇಲ್ಲಿ ಸ್ಟಾರ್ಟಿಂಗ್ಗೆ ಬಾಗ್ಲ, ಬಾಗ್ಲಿಂತ್ರ ಬಂದ್ರೇನೆ ಸಾ ಏನಂತಾರ, right side friends, sorry, left side ಒಂದು ಕೂಲರ್ ಐತಿ. ಕೂಲರ್ ಇಟ್ಕೊಂಡಿದ್ವಿ, ಯಾಕಂದ್ರೆ ಸೆಕೆ ಅಂತೂ ಸಿಕ್ಕಾಪಟ್ಟೆ ಐತಿ ಫ್ರೆಂಡ್ಸ್. ಸೆಕೆ ಹೇಳಪ್ಲೇನಿಲ್ಲ, ಅಷ್ಟೊಂದು ಸೆಕೆ ಆಗುತ್ತೆ ಈ ಮನೆಯೊಳಗೆ. ಹಂಗೆ ಮುಂದೆ ಬಂದ್ರೆ ಒಂದು ಸೈಕಲ್ ಇಟ್ಕೊಂಡಿದ್ದೀವಿ. ಎರಡು ಬೋರ್ಡ್ ಅದಾವು, ಎರಡು ಬೋರ್ಡ್ ಅದಾವ ಫ್ರೆಂಡ್ಸ್. ಚಾರ್ಜಿಂಗ್ ಹಾಕಕ್ಕೆ, ಕೂಲರ್, ಫ್ಯಾನ್ ಏನೋ ಒಂದು ಹಾಕೊಳಕ್ಕೆ ಎರಡು ಬೋರ್ಡ್ ಅದಾವ. ಮುಂದೆ ಬಂದ್ರೆ ಒಂದು ಕಾಟ ಇಟ್ಕೊಂಡಿದ್ದೀವಿ. ನೋಡ್ತಾ ಇರ್ಬೋದು ಇಲ್ಲಿ ಕಾಟ. ಕಾಟದ ಮೇಲೆ ಗಾದಿ ಇಲ್ಲ ಫ್ರೆಂಡ್ಸ್. ನಮ್ದಂತೂ ಲವ್ ಮ್ಯಾರೇಜ್ ಆಗಿರೋದ್ರಿಂದ ನಾವು ಗಾದಿ ಪಾದಿ ಏನು ತೊಗೊಂಡಿಲ್ಲ. ಎಲ್ಲನೂ ಇವು ಏನು ನೋಡ್ತಿರಲ್ಲ ಫ್ರೆಂಡ್ಸ್ ನೀವು, ನಾವೆಲ್ಲನೂ ಶ್ರಮಪಟ್ಟು ನಮ್ಮ ಮನೆಯವರು ತೊಗೊಂಡಿದ್ದು. ಇಲ್ಲಿ ನೋಡ್ತಾ ಇರ್ಬೋದು. ಹಂಗನೆ ನಮ್ದು ಹಾಲ್ ನೋಡಿದ್ರಿ ಫ್ರೆಂಡ್ಸ್, ಎರಡು ಕಿಟಕಿ ಅದಾವ ಹಾಲ್ ಒಳಗೆ. ಕೂಲರ್ ಇಟ್ಟೇವಲ್ಲ ಫ್ರೆಂಡ್ಸ್, ಅದ್ರ ಮೇಲೆ ಒಂದು ಕಿಟಕಿ ಐತಿ, ಇಲ್ಲಿ ಮುಂದೆ ಒಂದು ಕಿಟಕಿ ಐತಿ. ಈ ಥರ ಐತಿ ಲುಕ್ ಹಾಲಿಂದು. ಅದಕ್ಕೆ ಜಾಸ್ತಿ ವಸ್ತು ಏನು ಇಟ್ಕೊಂಡಿದ್ದಿಲ್ಲ ಫ್ರೆಂಡ್ಸ್, ಇಟ್ಕೊಂಡಿಲ್ಲ ಫ್ರೆಂಡ್ಸ್ ನಾವು. ಆ ಥರ ಎಲ್ಲನೂ ತೆಗೆದು ತೆಗೆದು ಒಗಿತಾನಂತ ಹಾಲ್ ಒಳಗೆ, ಜಾಸ್ತಿ ಹಾಲ್ ಒಳಗೆ ಇರ್ತೇವಲ್ಲ ಹಾಗಾಗಿ. ಹಂಗೆ ನೋಡ್ತಾ ಇರ್ಬೋದು ಫ್ರೆಂಡ್ಸ್. ಫೈನಲಿ ಈ ಥರ ಐತಿ ನಮ್ಮದು ಹಾಲ್. ಇವಾಗ ಹಂಗನೆ ಮುಂದೆ ಹೋಗೋಣ ಬರ್ರಿ ಫ್ರೆಂಡ್ಸ್. ಇವಾಗ ಎರಡನೇ ರೂಮಿಂದ ಎಂಟ್ರಿ. ಇರುವ ಎರಡು ರೂಮ್ ಅದಾವೆ ಫ್ರೆಂಡ್ಸ್. ಅದನ್ನು ಯಾವ ಥರ ನಾ ಆರ್ಗನೈಸ್ ಮಾಡ್ಕೊಂಡೀನಂತ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳಕತ್ತೀನಿ ಇಷ್ಟೇ. ಇದು ಬಂದು ಇನ್ನೂ ಒಂದು ಡೋರ್ ಫ್ರೆಂಡ್ಸ್. ಈ ಮನೆಗೆ ಎರಡು ಬಾಗಿಲು ಅದಾವೆ. ಇಲ್ಲಿ ಬಾಗಿಲ ತೆಗೆದ್ರೆ ಬಟ್ಟೆ ಒಗ್ಯಾಕ, ಬಟ್ಟೆ ಒಣಗಾಕ ಅಂತ ಅನ್ಕೇಳಿ ಸ್ವಲ್ಪ ಸ್ಪೇಸ್ ಐತಿ. ಹಂಗನ ಮುಂದೆ ಬಂದ್ರೆ ಮತ್ತೊಂದು ಕಿಟಕಿ ಹತ್ತೈತಿ ಫ್ರೆಂಡ್ಸ್. ಇಲ್ಲಿ ಕಿಟಕಿದು ಕ್ಲೋಸೇ ಇರುತ್ತೆ, ಇದೇನು ನಾವು ಶ ಏನಂತಾರಲ್ಲ ಓಪನ್ ಮಾಡಂಗಿಲ್ಲ, ಯಾಕಂದ್ರೆ ಸೊಳ್ಳೆ ಅದು ಬರ್ತಾವಂತ ಕ್ಲೋಸೇ ಮಾಡಿರ್ತೇವೆ. ಹಂಗೆ ಬಾಜುನೇ ಕಿಟಕಿ ಬಾಜುನೇ ನೋಡ್ತಾ ಇರೋದು ಬಾಗಿಲು ಅಪೋಸಿಟ್ ಟ್ರೇಸರಿ ಇಟ್ಕೊಂಡಿದ್ದೀವಿ ಫ್ರೆಂಡ್ಸ್. ಡೈರೆಕ್ಟ್ ನಮ್ಮ ಮನೆ ಸ್ಟಾರ್ಟಿಂಗ್ ಬಂದ್ರೆ ಟೇಸರಿನೇ ಕಾಣಿಸ್ತದೆ. ಟೇಸರಿ ಬಾಜು ಸಿಂಕ್ ಐತಿ ಫ್ರೆಂಡ್ಸ್. ಹ್ಯಾಂಡ್ ವಾಶ್ ಮಾಡಾಕದು ಅವ್ರು ಸಿಂಕ್ ಮಾಡ್ಯಾರ, ಬಟ್ ಇದು ನಾವು ಯೂಸ್ ಮಾಡಾಕತ್ತಿಲ್ಲ, ಯಾಕಂದ್ರೆ ಸ್ವಲ್ಪ ಲೀಕೇಜ್ ಐತಿ. ಸಿಂಕ್ ಬಾಜುನೇ ಬಂದ್ರೆ ಫ್ರೆಂಡ್ಸ್ ಇಲ್ಲಿ ಜಳಕದ ರೂಮ್ ಐತಿ, ನೋಡ್ತಾ ಇರ್ಬೋದು. ಶಾವರ್ ಗಿವರ್ ಎಲ್ಲ ಐತಿ. ಏನಂತಾರಲ್ಲ ನಳ, ಶಾವರ್ ಏನಿಲ್ಲ, ತೊಂದರೆ ಏನಿಲ್ಲ ಫ್ರೆಂಡ್ಸ್, ಚಂದ ಐತಿ ಜಳಕದ ರೂಮ. ಹಂಗನ ಸ್ವಲ್ಪ ಮುಂದೆ ಬಂದ್ರೆ ಅಂದ್ರೆ ಜಳಕದ ರೂಮ ಬಾಜುನೇ ಸೆಲ್ಫ್ ಫ್ರೆಂಡ್ಸ್. ಸೆಲ್ಫ್ ಮಾಡ್ಯಾರ ಪರ್ಶಿ ಒಳಗೆ ಒಂದು ನಾಲ್ಕು ಸ್ಟೆಪ್ಸ್ ಅದಾವು. ಫಸ್ಟ್ ಸ್ಟೆಪ್ ಸ್ಟೆಪ್ ಒಳಗೆ ನಾವು ಏನು ಇಟ್ಕೊಂಡಿಲ್ಲ, ಆ ಥರವಾಗಿ ನಿಲ್ಕತ್ತಂತ. ಎರಡನೇ ಸ್ಟೆಪ್ ಒಳಗೆ ಯಾವಾಗ daily one time two time use ಆಗುವಂಥವು ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಅಂದ್ರೆ ಚ ಏನಂತಾರಲ್ಲ ಮರ ಆಗಿರ್ಬೋದು, ಟಿಫನ್ ಬಾಕ್ಸ್ ಆಗಿರ್ಬೋದು, ಉಪ್ಪಲ್ಲಿ ಇಡೋಕೆ ಜಾಗ ಇಲ್ಲ ಫ್ರೆಂಡ್ಸ್, ಅದಕ್ಕೆ ಇಲ್ಲಿ ಇಟ್ಕೊಂಡಿದ್ದೀನಿ. ಇಲ್ಲೊಂದು ತಟ್ಟೆ ಸ್ಟ್ಯಾಂಡ್ ಇಲ್ಲ ಫ್ರೆಂಡ್ಸ್, ಹಾಗಾಗಿ ಒಂದು ಏನಂತಾರಲ್ಲ ಟಬ್ ಟೈಪ್ ಐತಿ ಫ್ರೆಂಡ್ಸ್, ಅದ್ರೊಳಗೆ ತಟ್ಟೆ ಇಟ್ಕೋತೀನಿ. ಮೇಲೆಲ್ಲ ಚಾ ಕುಡಿ ಕಪ್ಪ, ಗ್ಲಾಸ್, ಚಾ ಕುಡಿ ಕಪ್ಪ, ಬೊಗೋಣಿ, ಆಮೇಲೆ ಕಡಾಯಿ, ಕುಕ್ಕರ್, ಮಿಕ್ಸರ್ ಫ್ರೆಂಡ್ಸ್. ಇಲ್ಲೇ ಐತಲ್ಲ ಫ್ರೆಂಡ್ಸ್ ಅದು ಮಿಕ್ಸರ್ ಹಾಕೊಳಕ್ಕೆ ಬೋರ್ಡ. ಸೊ ಹಾಗಾಗಿ ಎರಡನೇ ಸ್ಟೆಪ್ ಒಳಗೆ ಈ ಥರ ಎಲ್ಲ ಆರ್ಗನೈಸ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಮೂರನೇ ಸ್ಟೆಪ್ ಒಳಗೆ ನೋಡ್ತಾ ಇರ್ಬೋದು ಇಲ್ಲಿ ಡಬ್ಬಿ, ಒಂದು ಮೂರು ಡಬ್ಬಿ ಇಟ್ಕೊಂಡಿದ್ದೀನಿ, ಒಂದು ದೊಡ್ಡ ಬೊಗೋಣಿ ಐತಿ, ಆಮೇಲೆ ಡ್ರೈ ಫ್ರೂಟ್ಸ್ ಇಟ್ಕೊಂಡಿದ್ದೀನಿ, ಇಡ್ಲಿ ಪಾತ್ರೆ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಅದ್ರ ಮೇಲೆಲ್ಲ ಔಷಧಗಳು ಇಟ್ಕೊಂಡಿದ್ದೀನಿ. ಅದ್ರ ಮೇಲೆ ಯಾಕೆ ಔಷಧಗಳು ಇಟ್ಕೊಂಡಿದ್ದೀನಿ ಅಂದ್ರೆ ಇವ್ರಿಗೆಲ್ಲ ನೆಲಕ್ಕೆ ತಂದ್ರೆ ಚಲಾಪಿಲಿ ಮಾಡ್ತಾರಂತ ಅದ್ರ ಮೇಲೆ ಔಷಧ ಇಟ್ಕೊಂಡಿದ್ದೀನಿ. ಅವೇನು ಡೈಲಿ ಯೂಸ್ ಆಗಲ್ಲಲ್ಲ ಫ್ರೆಂಡ್ಸ್, ಆರಾಮದು ತಪ್ಪಾಗಷ್ಟೇ ಬರುತ್ತಂತ ಮ್ಯಾಲೆ ಔಷಧ ಇಟ್ಕೊಂಡಿದ್ದೀನಿ. ಮತ್ತು ನಾನು ಬಾಗ್ನ ಕೊಟ್ಟಿದ್ರಲ್ಲ ಅದನ್ನು ಮರ ಇಟ್ಕೊಂಡಿದ್ದೀನಿ ಮ್ಯಾಲೆ. ಹಂಗೆ ಈ ಕಡೆ ಸೈಡ್ ಬಂದ್ರೆ ಒಂದು ಸಿಂಕ್ ಬರುತ್ತೆ. ಸಿಂಕ್ ಮೇಲೆ ಟೈಲ್ಸ್ ಎಲ್ಲ ಹಚ್ಚಾರ ಫ್ರೆಂಡ್ಸ್. ಆವಾಗಲೇ ಬಾಂಡೆ ತೊಳ್ಕೊಂಡಿದ್ದೀನಿ, ಹಾಗಾಗಿ ಸ್ವಲ್ಪ ತೇವ ಐತಿ, ಅದು ಹಸಿ ಐತಿ ನೋಡಿ. ಸಿಂಕ್ ದೊಡ್ಡದೈತಿ, ಅಷ್ಟೊಂದು ಏನು ಚಿಕ್ಕದಿಲ್ಲ ಫ್ರೆಂಡ್ಸ್, ಸಿಂಕ್ ಚಲೋ ಐತಿ. ಇದನ್ನು ಕಿಚನ್ ಕಟ್ಟಿನೂ ಎಲ್ ಶೇಪ್ ಒಳಗೆ ಐತಿ ಫ್ರೆಂಡ್ಸ್. ಹಂಗೆ ಸಿಂಕ್ ಬಾಜುನೇ ಒಂದು ಕೊಡ ಇಟ್ಕೊಂಡಿದ್ದೀನಿ, ಸ್ವಲ್ಪ ದೂರ ಕೊಡದ ಬಾದ್ಲಿ ಬಾಜು ಒಂದು ಕಾಯಿಪಲ್ಯ ಬುಟ್ಟಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ. ನೋಡ್ತಾ ಇರ್ಬೋದು, ಎಲ್ಲ ಕಾಯಿಪಲ್ಯ ಹಾಕ್ಕೊಂಡು ಈಸಿಯಾಗಿ ಕೈಗೆ ಸಿಗಲಿ ಅಂತ. ಇಲ್ಲೆಲ್ಲ ಮತ್ತು ಅದ್ರ ಮೇಲೆ ಒಂದು ಏನಂದ್ರೆ ಯಪ್ಪ, ಇಲ್ಲೊಂದು ಸಣ್ಣ ಸೆಲ್ಫ್ ಐತಿ ಫಸ್ಟ್ ಫ್ರೆಂಡ್ಸ್. ಫಸ್ಟಿಗೆ ನಾ ಏನು ಖಾರ, ಉಪ್ಪು, ಅರ್ಶಿಣ ಪುಡಿ ಅವು ಏನೇನು ಬೇಸಿಕ್ ಬೇಕಾಗ್ತಲ್ಲ ಅಡ್ಗೆಗೆ ಅವನ್ನೆಲ್ಲ ಇಟ್ಕೊಂಡಿದ್ದೀನಿ. ಅದ್ರ ಮೇಲೆ ಗ್ಲಾಸ್ ಕೂಡ ಇಟ್ಕೊಂಡಿದ್ದೀನಿ. ಅದ್ರ ಮೇಲೆ ಬೆಳ್ಳುಳ್ಳಿ, ಈರುಳ್ಳಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಯಾಕಂತಂದ್ರೆ ಗಾಳಿ ಇರಲಿಲ್ಲ ಕೊಳಿ ಚಾನ್ಸಸ್ ಭಾಳ ಇರ್ತಂತ ಎರಡು ಬುಟ್ಟಿ ಇಟ್ಕೊಂಡಿದ್ದೀನಿ. ಟೊಮೆಟೊದೊಂದು ಮತ್ತು ಈರುಳ್ಳಿ ಬೆಳ್ಳುಳ್ಳಿದೊಂದು ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಫೈನಲಿ ಗ್ಯಾಸ್ ಕಟ್ಟಿ ಅಪೋಸಿಟ್ ಈ ಥರ ಇಟ್ಟೀನಿ. ನನ್ನ ಕೈಲಿ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ನೀಟಾಗಿ ಜೋಡ್ಸೋಕೆ ಪ್ರಯತ್ನ ಪಟ್ಟೀನಿ ಫ್ರೆಂಡ್ಸ್. ಇಲ್ಲಿ ಮ್ಯಾಲೆ ಸಜ್ಜ ಐತೆ, ಅಲ್ಲಿ ಏನೂ ಇಟ್ಟಿಲ್ಲ ನಾನು, ಭಾಳ ಗಬಾಳ ಅನ್ಸುತ್ತಂತ ಏನೂ ಇಟ್ಟಿಲ್ಲ. ಸೊ ನೋಡಿ ಈ ಥರ ಐತಿ. ಇಲ್ಲಿನ ಕಿಚನ್ ಕಟ್ಟಿ ಮೇಲೆಲ್ಲ ಟೈಲ್ಸ್ ಹಾಕ್ಯಾರ. ಎಲ್ ಶೇಪ್ ಒಳಗೆ ಕಿಚನ್ ಕಟ್ಟಿ ಐತಿ. ಗ್ಯಾಸ್ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಗ್ಯಾಸ್ ಬಾಜು ಏನೂ ಇಟ್ಟಿಲ್ಲ ಫ್ರೆಂಡ್ಸ್, ಯಾಕಂತಂದ್ರೆ ಏನರ ಇಟ್ಟರೆ ನೋರ್ಜಾಗೋ ಚಾನ್ಸಸ್ ಭಾಳ ಇರುತ್ತಂತ ನಾನು ಏನೂ ಇಟ್ಟಿಲ್ಲ. ಹಾಗೇನೆ ಕೆಳಗೆ ನಮ್ಮ ಡಬ್ಬಿಗಳಿದ್ದಲ್ಲ ಫ್ರೆಂಡ್ಸ್, ಅವಾಗೆಲ್ಲ ಇವು ಎಷ್ಟು ಹೆಲ್ಪ್ ಆಗ್ಯಾವು ನಮಗೆ ಗೊತ್ತೇನು ಫ್ರೆಂಡ್ಸ್. ನಿಜವಾಗ್ಲೂ ಸೆಟ್ ಮನೆ ಒಳಗೆ ಈ ಡಬ್ಬಿಗಳು ಭಾಳ ಅಂದ್ರೆ ಭಾಳ ಹೆಲ್ಪ್ ಆಗ್ಯಾವ ನಮ್ಗೆ. ಹಾಂ, ಇವೆಲ್ಲ ಡಬ್ಬಿ ಕೆಳಗೆ ಇಟ್ಕೊಂಡಿದ್ದೀನಿ, ಗ್ಯಾಸ್ ಕೆಳಗೆ ಇಟ್ಕೊಂಡಿದ್ದೀನಿ, ಎರಡು ಗ್ಯಾಸ್ ಅದ. ಸೊ ಹಾಗೇನೆ ಟೈಲ್ಸ್ ಇಲ್ಲಿನ ಪೂರ್ತಿ ಟೈಲ್ಸ್ ಅದಾವ ಫ್ರೆಂಡ್ಸ್. ಈ ಒಂದು ಗೋಡೆ ಇಲ್ಲಿ ನೋಡ್ತಾ ಇರ್ಬೋದು, ಗ್ಯಾಸ್ ಕಟ್ಟಿ ಬಾಜುನೇ ದೇವರ ಕೋಣೆ, ಅಂದ್ರೆ ಅಷ್ಟೇ ಒಂದು ಸಣ್ಣದು ದೇವ್ರ ಪೂಜೆ ಮಾಡೋಕೆ ಒಂದಿಷ್ಟು ಜಾಗ ಸ್ಪೇಸ್ ಮಾಡ್ಕೊಂಡ್ರೆ ಫ್ರೆಂಡ್ಸ್. ದೊಡ್ಡದೈತಿ, ಬಟ್ ಫೋಟೋಸ್ ಇಲ್ಲ ನಮ್ಮ ಮನೆಯೊಳಗೆ. ಜಗಲಿ ಮಾತ್ರ ದೊಡ್ಡದೈತಿ ಫ್ರೆಂಡ್ಸ್. ನನಗಂತೂ ಈ ಮನೆ ಇಷ್ಟ ಆಯಿತು. ಇಷ್ಟು ನಿಂತು ಜಾಗ ಅಡುಗೆ ಮಾಡೋಕೆ ಇಷ್ಟು ಸ್ಪೇಸ್ ಐತಿ, ಕುಂತು ಮಾಡ್ಬೋದು, ನಿಂತು ಮಾಡ್ಬೋದು. ಇಷ್ಟು ಇವಾಗ ಏನು ತೋರ್ಸಾಕತ್ತೀನಿಲ್ಲ, ಇಷ್ಟಷ್ಟು ಅಡುಗೆ ರೂಮ್ ಫ್ರೆಂಡ್ಸ್. ದೊಡ್ಡ ಅದಾವ ರೂಮ್, ಏನು ಸಣ್ಣ ಏನಿಲ್ಲ. ಇಲ್ಲಿ ನೋಡಿ ಫೈನಲ್ ಲುಕ್ ಯಾವ ಥರ ಐತೆ ಅಂತ ಅಡುಗೆ ಮನೆದು ನೋಡಿ ಫ್ರೆಂಡ್ಸ್. ಈ ಥರ ಇವೆಲ್ಲ ಪ್ರತಿಯೊಂದು ನಾವೇ ತೊಗೊಂಡಿದ್ದೇವೆ ಫ್ರೆಂಡ್ಸ್. ಲವ್ ಮ್ಯಾರೇಜ್ ಆದಾಗ ನನ್ನ ಬಳಿ ಒಂದೆರಡು ಬೊಗಣಿ, ಎರಡು ತಾಟ ಇದ್ದು, ಆಮೇಲೆ ಇವನ್ನೆಲ್ಲ ಸೊ ಆಮೇಲೆ ಎಲ್ಲ ಒಂದು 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 ತೊಗೊಂಡ್ವಿ ಫ್ರೆಂಡ್ಸ್ ನಾವು. ಟೇಜ್ರಿ ಮೇಲೆಲ್ಲ ನಮ್ಮ ಮೇಕಪ್ ಐಟಮ್ಸ್ ಅಂದರೆ ಸ್ಟಿಕ್ಕರ್ಸ್, ಪೌಡ್ರ್, ಕಾಡ್ಗಿ ಈ ಥರ ಇಟ್ಕೊಂಡಿದ್ದೀನಿ ಅಲ್ಲಿ ಮ್ಯಾಲೆ. ಸೊ ಈ ಥರ ಎಲ್ಲ ಕಿಚನ್ ಕಟ್ಟಿ ಐತಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಅಷ್ಟೊಂದೇನು ಚಂದಿಲ್ಲ ಅನ್ನಪ್ಲೇ ಇಲ್ಲ, ನನಗಿಷ್ಟ ಆಯಿತು ನಮ್ಮ ಮನೆ, ನನಗಿಷ್ಟ ಆಯಿತು. ಬಟ್ ನಿಮ್ಗೆ ಹೆಂಗೆ ಇಷ್ಟ ಆಯಿತೋ ಇಲ್ಲ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಇವಾಗ ಹಾಲ್ ನೋಡಿ, ಈ ಥರ ಹಾಲ್ ಐತಿ. ಸ್ವಲ್ಪ ಮುಂದೆ ಬಂದು ತೋರಿಸ್ತೀನಿ. ಬೆಳಕಿನ ಪ್ರಾಬ್ಲಮ್ ಫ್ರೆಂಡ್ಸ್, ಮನೆ ಎಲ್ಲ ಚಂದ ಐತಿ, ಸ್ವಲ್ಪ ಬೆಳಕದು ಗಾಳಿದು ಭಾಳ ಅಂದ್ರೆ ಭಾಳ ಪ್ರಾಬ್ಲಮ್ ಐತಿ. ಇದಕ್ಕೇನೆ ನಾವು ಮೂರು ಸಾವಿರ ಬಾಡಿಗೆ ಕೊಡ್ತೇವೆ ಫ್ರೆಂಡ್ಸ್. ಬಾಡಿಗೆ ಕೊಡೋ ಹೊತ್ನ್ಯಾಗ ಕಣ್ಣ ನೀರು ಕಪಾಳಿಗೆ ಬರ್ತಾವೆ ಫ್ರೆಂಡ್ಸ್. ಮತ್ತು ಮೂರು ಸಾವಿರ ರೂಪಾಯಿ ಕೊಡ್ಬೇಕಂದ್ರೆ ನೂರೂರು ನೋಟ್ ಮೂವತ್ತು ನೋಟ್ ಎಣಿಸ್ಬೇಕು ಫ್ರೆಂಡ್ಸ್ ಕೊಡಿಸೋ ಬಾಡಿಗೆ ಕೊಡುವಾಗ. ಆವಾಗ ಸ್ವಲ್ಪ ಹಿಂಸೆ ಆಗುತ್ತೆ. ಇವಾಗ ಇಲ್ಲೆಲ್ಲ ಬಟ್ಟೆನ ಈ ಥರ ಹಾಕ್ಕೊಂಡಿದ್ದೀನಿ friends. Okay friends, final look ಈ ಥರ ಆಯಿತು. Okay friends, bye.